Hi, hello, welcome back to my YouTube channel. Good morning to all of you. ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಂದು ಹಲ್ಲುಜ್ಜಿ ಆಯಿತು, ಸ್ನಾನ ಆಯಿತು, ಇನ್ನು ವಾಕಿಂಗ್ ಮಾಡಬೇಕು, morning walking.
Coffee, my morning coffee. ಇವತ್ತು ಕೂಡ ನೀರು ದೋಸೆ. ನೀರು ದೋಸೆ ನನಗೆ ಇಷ್ಟ ಇಲ್ಲ, ಆದರೂ ತಿನ್ನಬೇಕಾಗ್ತದೆ ಕೆಲವೊಮ್ಮೆ. ಹಸ್ಬೆಂಡಿಗೆ ತುಂಬ ಇಷ್ಟ, ಮಗನಿಗೂ ತುಂಬ ಇಷ್ಟ. ಮತ್ತು ಚಪಾತಿ ನಿನ್ನೆದಿತ್ತು, 3 ಚಪಾತಿ ನಿನ್ನೆದು ಉಳಿದಿದೆ. ಮತ್ತು ತಂದ ರೈಸ್ ಕೂಡ, ಚಪಾತಿ ನಿನ್ನೆದು ಮೂರೇನೋ ಉಳಿದಿದೆ. ಮತ್ತು ಅದು ರೈಸ್ ದೇವಸ್ಥಾನದಿಂದ ತಂದದ್ದು. ನೀರು ದೋಸೆ ಚಟ್ನಿ ಜೊತೆ ತಿಂತಾ ಇದ್ದೇನೆ, ಮತ್ತು ಕಾಫಿ. ಇದು ನನ್ನ ಹೊಸ ಡ್ರೆಸ್ ಉಂಟಲ್ಲ, ಹಳದಿ ಮತ್ತು ಹಸಿರು ಮಿಕ್ಸ್. ಅದರ ಅಲ್ಲಿ ಮೇಲೆ ಎದೆ ಪಕ್ಕ ಕಟ್ ಇದು ಹರಿದಿದೆ. ಅವನು ಕೃಷ್ಣ ಎಳೆದು ಎಳೆದು ಹರಿದೋಗಿದೆ. ಅದಕ್ಕೆ ಸ್ಟಿಚ್ ಮಾಡ್ತಾ ಇದ್ದೇನೆ. ಸ್ಟಿಚ್ ಮಾಡಲಿಕ್ಕೆ ಸೂಜಿಗೆ ನೂಲು ಹಾಕ್ತಾ ಇದ್ದೇನೆ. ಇವತ್ತಿದೆ ಕೆಲಸ. ಇದು ಒಂದು ಕೆಲಸವೇ ಅಲ್ವಾ? ಇಲ್ಲದಿದ್ದರೆ ಟೈಲರ್ ಹತ್ರ ಹೋಗಬೇಕಾ ಅಷ್ಟೊಂದು ಚಿಕ್ಕ ಕೆಲಸಕ್ಕೆ? ನಾವೇ ಮನೇಲಿ ಮಾಡಿದರೆ ರಗಳಿಲ್ಲಲ್ಲ. ಮತ್ತು ಕೃಷ್ಣನ ಬಟ್ಟೆ ಸಹ ಹೊಲಿಲಿಕ್ಕಿತ್ತು, ಅದನ್ನು ಸಹ ಹೊಲಿದು ಬಿಟ್ಟೆ. ಈ ಕೊಳೆಯಲ್ಲಿ ಹರಿದಿದೆ ಇಲ್ಲಿ ಎದೆ ಹತ್ತಿರ. ಅದು ಅವನು ಎಳೆಯುವುದು ಅಷ್ಟು ಇದು ಲೂಟಿ ಮಾಡ್ತಾನೆ. ನೆಕ್ಸ್ಟ್ ನೋಡಿ, ಹೊಲಿದೆ, ಅಲ್ಲಿಂದ ಅಲ್ಲಿಗೆ ಅದು ಇರುವುದು ಸ್ಟಿಚ್ ಹಾಕಲಿಕ್ಕೆ. ಕಲರ್ ಒಂದೇ ನಾನು ನೂಲು ತಂದದಲ್ಲ, ಅದಕ್ಕೆ ರೆಡ್ ಕಲರ್ ಯೂಸ್ ಮಾಡಿದೆ. ಗೊತ್ತಾಗೋದಿಲ್ಲ ಅಲ್ಲ ಕಲರ್. ನಮ್ಮದು ಸ್ಟಿಚಿಂಗ್ ಆದರೆ ಹೇಗೆ ಇರ್ತದೆ ನೋಡಿ, ಪರ್ಫೆಕ್ಟ್ ಇರ್ತದೆ. ಅದು ಇಲ್ಲದಿದ್ದರೆ ಇಷ್ಟು ಚಿಕ್ಕ ಕೆಲಸಕ್ಕೆಲ್ಲ ಟೈಲರ್ ಹತ್ರ ಹೋದರೆ ಬಟ್ಟೆ ಅಲ್ಲಿ ಕೊಡೋದು, ಮತ್ತು ತರಲಿಕ್ಕೆ ಒಂದು ವಾರ ಆಗ್ತದೆ. ಅಂದರೆ ನೆನಪಾದಾಗ ಹೋಗಿ ತರಬೇಕಷ್ಟೇ, ಅವತ್ತಿಗೆ ಅವತ್ತಿಗೆ ಸಿಗೋದಿಲ್ಲ. ಕೃಷ್ಣನ ಬಟ್ಟೆ ಸಹ ಹೊಲಿದಿದ್ದೇನೆ. ಕೃಷ್ಣ ಅಲ್ಲೇ ಬಂದು ಲೂಟಿ ಮಾಡ್ತಿದ್ದಾನೆ ನೋಡಿ.
ಇದು ಕೃಷ್ಣನ ಪ್ಯಾಂಟ್, ಮೊನ್ನೆನೇ ಸ್ಟಿಚ್ ಬಿಟ್ಟಿದೆ. ಎಷ್ಟು ಬಿಟ್ಟಿದೆ ನೋಡಿ ಕೊಳ್ಳಿ. ಅದಕ್ಕೆ ಒಂದು ಸ್ಟಿಚ್ ಹಾಕುವ ಅಂತ ಕೈಯಲ್ಲಿ. ನೋಡಿ, ಓ ಇಲ್ಲಿಂದ ಇಲ್ಲಿ ತನಕ ಹೊಲ್ದೆ. ಆಯಿತು, ಕೃಷ್ಣನ ಪ್ಯಾಂಟ್ ಹೊಲ್ದಾಯ್ತು. ನನಗೆ ಕೃಷ್ಣ ನಿದ್ದೆ ಮಾಡಿರುವಾಗ ನೋಡಲಿಕ್ಕೆ ತುಂಬ ಚಂದ. ಅವನ ಮುಖ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ನಿದ್ದೆ ಮಾಡಿರುವಾಗ ಅದೊಂದು ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾನೆ. ಅವನ ತಲೆಗೆ ಕಟ್ಟಿದ ಜುಟ್ಟು ಹೋಗಿದೆ ಏನೋ, ಇವತ್ತು ಫಸ್ಟ್ ಟೈಮ್ ಕಟ್ಟಿದೆ ಜುಟ್ಟು. ಸಂಜೆ ಈಗ ಕಸ ಎಲ್ಲ ಹೊತ್ತಿಸಿ ಫುಲ್ ಬೆವರಿತ್ತು, ಮುಖ ಎಲ್ಲ ತೊಳೆದು ಒರೆಸಿದೆ. ಆಮೇಲೆ ಈಗ ಸಿಟ್ರಾನ್ ಒಂದು ಉಂಟಲ್ಲ, ನಿನ್ನೆ ತಂದದ್ರಲ್ಲಿ ಬಾಕಿ ಆದದ್ದು, ಅದನ್ನೊಂದು ಕುಡ್ದು 3 ಬಾಟ್ಲು ಸಹ ಕೊಟ್ಟು ಕಳಿಸೋದು, ಅಂಗಡಿಗೆ ಕೊಡಬೇಕಲ್ಲ ವಾಪಸ್, ಅದಕ್ಕೆ.
Energy drink.
Cold ಅಲ್ಲ ಅದಕ್ಕೆ.
ಎನರ್ಜಿ ಬರೋದಿಲ್ಲ ಸ್ವಲ್ಪ.
ಹಬ್ಬ ಸೆಕೆ ಕಮ್ಮಿ ಆಗ್ತದೆ. ನಮ್ಮ ಹೊಸ ಗಾಡಿ ಏಥರ್ ನೋಡಿ ಹೇಗಾಗಿದೆ. ಅದನ್ನು ತೊಳಿಸಲೇ ಇಲ್ಲ, ತೊಳಿಲೇ ಇಲ್ಲ. ಅದಕ್ಕೆ ವಾಶ್ ಮಾಡುವಲ್ಲಿಗೆ ತಗೊಂಡು ಹೋಗ್ತೇನೆ ಅಂತೇಳಿ ಹೊರಟರು ಶ್ರೀ. ಆಗ ವಿಡಿಯೋ ಮಾಡಿದ್ದು. ತೊಳೆದಾದ್ಮೇಲೆ ಹೇಗಾಗಿದೆ ನೋಡಿ. ಈಗ ತೊಳೆದಾದ್ಮೇಲೆ ನೋಡಿ ಚೆನ್ನಾಗಾಗಿದೆ ಅಲ್ಲ, ವೈಟ್ ವೈಟ್ ಹೊಳಿತಾ ಉಂಟು. ಅದು ಪೇಟೆಯಲ್ಲಿ ಹೋಗಿ ತೊಳಿಸಿ ತಂದದ್ದು. ನಾನು ಅವರ ಹತ್ರನೇ ತೊಳೀರಿ ಅಂತ ಹೇಳಿದ್ದೆ ಶ್ರೀ ಹತ್ರ. ಆದರೆ ಅದು ಮನೇಲಿ ತೊಳೆದ್ರೆ ಅದು ಎಲ್ಲ ಕಡೆ ನೀರು ಹೋಗುವುದಿಲ್ಲ, ಕ್ಲೀನ್ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೆ ಪೇಟೆಗೇನೆ ತಗೊಂಡು ಹೋದರು. ಹಾಯ್, ಈಗ ಗಂಟೆ 5:52 ಆಯಿತು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು, ಸಂಜೆ ವಾಕಿಂಗ್ ಸಹ ಆಯಿತು, ಹುಲ್ಲು ತೆಗ್ದೆಲ್ಲ ಆಯಿತು, ಕಸ ಎಲ್ಲ ಹೊತ್ತಿಸಿದೆ. ಅದರದ್ದು ವಿಡಿಯೋ ಮಾಡಿದ್ದೆ, ಬೇಡ ಚೆನ್ನಾಗಿ ಬರಲಿಲ್ಲ ಅಂತೇಳಿ ಹಾಕಲಿಲ್ಲ ವಿಡಿಯೋ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗೀತು. ಇನ್ನು ನಾಳೆ ಸಿಗ್ತೇನೆ ಡೈಲಿ ವ್ಲಾಗಲ್ಲಿ. Okay, bye, good evening, bye bye.